ನಿಮ್ಮೊಂದು ವಿಷಯ ಗೊತ್ತಾ? ನನ್ನ ಮಗಳಿಗೆ ಅವರ ಅಮ್ಮನಿಗಿಂತ ನನ್ನ ಮೇಲೇ ಪ್ರೀತಿ ಜಾಸ್ತಿ. ಅವಳಿಗೆ ನನ್ನ ಮೇಲೇ ಒಲವು ಜಾಸ್ತಿ. ಅವಳಿಗೆ ಖುಷಿ ಆಗಲಿ, ಅವಳಿಗೆ ನೋವಾಗಲಿ, ನನ್ನನ್ನೇ ಫಸ್ಟ್ ಹುಡುಕ್ತಾಳೆ. ಅವಳಿಗೆ ಖುಷಿ ಆಗಿದ್ರೆ ಆ ಖುಷಿನ ನನ್ನ ಜೊತೆ ಮೊದಲು ಸಂಭ್ರಮಿಸ್ತಾಳೆ. ಅವಳಿಗೆ ಏನಾದ್ರು ನೋವಾಗಿದ್ರೆ ಆ ದುಃಖನ ನನ್ನ ಜೊತೆಗೆ ಹಂಚ್ಕೋತಾಳೆ. ನಾನು ಎಷ್ಟೇ ಟೆನ್ಷನ್ ಆಗಿರಲಿ, ನನಗೆ ಎಷ್ಟೇ ಕೆಲಸದ ಒತ್ತಡ ಇರಲಿ, ಮನೆ ಹೋಗಿ ನನ್ನ ಮಗಳ ಮುಖ ನೋಡಿದೆ ಅಂದರೆ ಎಲ್ಲ ಕೆಲಸ, ಎಲ್ಲ ಟೆನ್ಷನ್ ನನಗೆ ಮಾಯವಾಗ್ಬಿಡುತ್ತೆ. ಅಂಥ ಒಂದು ಜಾದು ನನ್ನ ಮಗಳಲ್ಲಿದೆ, ನನ್ನ ರಾಜಕುಮಾರಿಯಲ್ಲಿದೆ. ಅವಳಿಗೆ ಸ್ವಲ್ಪ ನೋವಾದರೂ ನಾನು ನಿಜವಾಗ್ಲೂ ತಡ್ಕೊಡೋದಿಲ್ಲ. ಅವಳಿಗೆ ಸ್ವಲ್ಪ ಕಷ್ಟ ಬಂದರೂ ಕೂಡ ನಾನು ನಿಜವಾಗಲೂ ವಿಲವಿಲ ಅಂತ ಒದ್ದಾಡ್ಬಿಡ್ತೇನೆ. ನನ್ನ ಮಗಳು ಕೂಡ ಅಷ್ಟೇ, ನನಗೇನು ಬೇಕು ನಾನು ಹೇಳೋಕ್ಕಿಂತ ಮುಂಚೆನೇ ಅವಳೇ ಅರ್ಥ ಮಾಡ್ಕೊಂಡ್ಬಿಡ್ತಾಳೆ. ಅವಳು ಕೂಡ ಅಷ್ಟೇ, ನನ್ನ ಖುಷಿನೇ ಯಾವಾಗೂ ಬಯಸ್ತಾಳೆ. ಒಂದು ಹೇಳಬೇಕಂದ್ರೆ ನಾನು ನನ್ನ ಮಗಳ ಮೇಲೆ ಯಾವತ್ತೂ ಕೈ ಮಾಡಿಲ್ಲ, ಅವಳನ್ನ ಯಾವತ್ತೂ ನಾನು ಬೈದಿಲ್ಲ. ಅವಳು ಹೇಗೆ ಬೇಕು ಹಾಗೆ ಬಿಟ್ಟಿದ್ದೀನಿ. ಅವಳು ಏನು ಬೇಕು ಅದನ್ನೇ ಕೊಡಿಸಿದ್ದೀನಿ. ಅವಳು ಸ್ವತಂತ್ರವಾಗಿರಲು ಏನು ಬೇಕು ಅದನ್ನೇ ಮಾಡಿದ್ದೀನಿ. ಅವಳ ತಾಯಿ ಅವಳನ್ನ ಎಷ್ಟೇ ಪ್ರೀತಿ ಮಾಡಿದರೂ ಅವಳಿಗೆ ನನ್ನ ಮೇಲೆ ನಂಬಿಕೆ ಜಾಸ್ತಿ. ನಾನು ಅವಳ ಜೊತೆ ಇದ್ದರೆ ಅವಳಿಗೇನೋ ಒಂದು ನಂಬಿಕೆ, ಯಾರೂ ನನ್ನನ್ನು ಏನು ಮಾಡೋದಿಲ್ಲ, ಯಾರೂ ನನಗೆ ತೊಂದರೆ ಕೊಡೋದಿಲ್ಲ. ಅವಳಿಗೆ ನನ್ನ ಮೇಲೆ ನಂಬಿಕೆ ಜಾಸ್ತಿ. ಅವಳಿಗೆ ಎಲ್ಲಿ ಸೋಲಿ, ಅವಳಿಗಂತೂ ನನ್ನ ಪ್ರೋತ್ಸಾಹ ಯಾವಾಗಲೂ ಇರುತ್ತೆ. ಅವಳು ಕೂಡ ಅಷ್ಟೇ, ನನ್ನ ನಿರೀಕ್ಷೆನ ಯಾವತ್ತೂ ಕಡಿಮೆ ಮಾಡಲು ಒಪ್ಪೋದೇ ಇಲ್ಲ. ಅವಳಿಗೆ ನನ್ನ ಕಂಡ್ರೆ ಅಷ್ಟು ಪ್ರೀತಿ, ಅಷ್ಟು ಗೌರವ. ಅವಳಿಗೆ ಯಾವ ರೀತಿ ಬೇಕು ಎಲ್ಲ ರೀತಿ ಪ್ರೋತ್ಸಾಹನ ಕೊಡ್ತಾನೆ. ಅವಳ ಜೀವನದಲ್ಲಿ ಏಳು ಬೀಳು ಎಲ್ಲದರ ಜೊತೆಗೆ ನಾನು ಬೆನ್ನೆಲುಬಾಗಿದ್ದಿರ್ತೇನೆ. ಅವಳಿಗಂತೂ ನಿರಂತರವಾಗಿ ನಾನಿರೋವರೆಗೂ ನನ್ನ ಪ್ರೋತ್ಸಾಹ ಇದ್ದೇ ಇರುತ್ತದೆ.